Hi hello, welcome back to Sushi vlogs. ನಾವು ಸಂಜೆ ಒಂದು ಸೆವೆನ್ ತರ್ಟಿ ಹಂಗೆ ನಾವು ಕೆ ಆರ್ ಎಸ್ ಡ್ಯಾಮ್ಗೆ ಹೋಗ್ತಾ ಇದ್ದೀವಿ. ಹೌದು, ಕೆ ಆರ್ ಎಸ್ಸನ್ನು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು, ನನ್ನ ಫ್ರೆಂಡು, ನನ್ನ ಮಗಳು, ಹಾಗೆ ನಮ್ಮಣ್ಣ. ಇನ್ನು ಬಂದುಬಿಟ್ಟು ಕೆ ಆರ್ ಎಸ್ಸಲ್ಲಿ ಏನು ಅಂತ ಅಂದರೆ ಎಲ್ರಿಗೂ ಸ್ಟಾರ್ಟಿಂಗ್ ಎಂಟ್ರಿ ಫೀಸ್ ಇದ್ದೇ ಇರುತ್ತೆ. ಆದರೆ ದಸರಾ ಪ್ರಯುಕ್ತ ನಮಗೆ ಇವಾಗ ಎಂಟ್ರಿ ಫೀಸ್ ಇಲ್ಲ, ಎಲ್ರಿಗೂ ಕೂಡ ಫ್ರೀಯಾಗಿ ಬಿಡ್ತಾ ಇದ್ದಾರೆ, ಟಿಕೆಟ್ ಇಲ್ಲ. ಅದು ಐದನೇ ತಾರೀಕುವರೆಗೂ ಮಾತ್ರ. ಆದಷ್ಟು ಬೇಗ ಎಲ್ಲರೂ ಹೋಗಿ ನೋಡ್ಕೊಬನ್ನಿ ಒಂದ್ಸರಿ.
ಟೈಮ್ ಎಷ್ಟಾಯ್ತು?
ಏಳುವರೆ.
ಹಾಂ, ಇವಾಗ ಓಪನ್ ಆಗೈತೆ, ಏಳು ಗಂಟೆಗೆ ಓಪನ್ ಆಗೈತೆ, ಆನ್ ಆಗೈತೆ ಲೈಟು.
ಸೊ ನೋಡ್ತಾ ಇದ್ದೀರಲ್ಲ ಗೈಸ್, ನಾನೀಗ ಕೆ ಆರ್ ಎಸ್ ಅಲ್ಲಿ ಇದ್ದೀನಿ. ನಾನು ಕೆ ಆರ್ ಎಸ್ಗೆ ಬಂದಿದ್ದು ನಾನು ಟೆಂತ್ ಸ್ಟ್ಯಾಂಡರ್ಡ್ ಇದ್ದಾಗ. ಬಟ್ ಇವಾಗ ನನಗೆ ಮತ್ ಟ್ವೆಂಟಿ ಸಿಕ್ಸ್ ಅಂತ ಅಂದ್ರೆ ಆಗೋಗಿದೆ ಆಲ್ರೆಡಿ. ಒಂದು ಎಂಟು ವರ್ಷ ಒಂಬತ್ತು ವರ್ಷ ಆಗಿದೆ ಕೆ ಆರ್ ಎಸ್ ಬಂದು. ಈಗ ಕೆ ಆರ್ ಎಸ್ ನೋಡ್ತಾ ಇದ್ದೀನಿ. ಅದರಲ್ಲಿ ನನ್ನ ಮಗಳನ್ನ ಕರ್ಕೊಂಡ್ ಬಂದಿರೋದು ನಿಜವಾಗ್ಲೂ ಖುಷಿ ಆಗ್ತಿದೆ. ಸೊ ನೋಡ್ತಾ ಇದ್ದೀರಲ್ಲ, ಆದಷ್ಟು ನಾನು ನಮ್ಮ ಕೆ ಆರ್ ಎಸ್ ನ ನಿಮ್ ಜೊತೆಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರೇ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಎಲ್ಲರೂ ಕೂಡ ಹೋಗಿ.
ಆತ್ಮೀಯ ಬಂಧುಗಳೇ, ಬರಲಿ ಜೋರು ಚಪ್ಪಾಳೆಯ ಗೌರವ.
ಇರೋ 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 ಇರಮ್ಮ. ಸೊ ಇನ್ನು ಯಾರ್ಯಾರು ಕೆ ಆರ್ ಎಸ್ಗೆ ಬರಬೇಕು, ಮೈಸೂರಿಗೆ ಬರಬೇಕು ಅಂತ ಅನ್ಕೊಂಡಿದಿರೋ ಆದಷ್ಟು ಬೇಗ ಬಂದು ಎಲ್ಲರೂ ಕೂಡ ಇದನ್ನ ನೋಡ್ಕೊಳ್ಳಿ. ಕೆ ಆರ್ ಎಸ್ ಯಾವಾಗ್ಲೂ ಕೂಡ ಇರುತ್ತೆ, ಬಟ್ ಮೈಸೂರು ದಸರಾನ ನಾವ್ ಯಾವಾಗ್ಲೂ ನೋಡೋದಕ್ಕಾಗಲ್ಲ. ಸೊ ಆದಷ್ಟು ಯಾರ್ಯಾರು ಬರ್ಬೇಕು ಅನ್ಕೊಂಡಿದಿರೋ ಬನ್ನಿ, ಹಾಗೆ ಸೇಫ್ಟಿ ಆಗಿರಿ. ಯಾಕೆ ಅಂತ ಅಂದ್ರೆ ನಾನು ನಿನ್ನೆ ನೋಡಿದ್ಕು ಇವಾಗ ನೋಡಿದ್ಕುನು ಮಕ್ಳುಗಳು ಏಯ್ ಬಟ್ಟೆ ಹೊಡೆದಾಕ್ಬಿಡ್ತೀನಿ ನಾನು. ಮಕ್ಳುಗಳು ತುಂಬಾನೇ ಮಿಸ್ ಆಗ್ತಾ ಇದೆ. ನಾನ್ ನೆನ್ನೆನೂ ಅಷ್ಟೇನೆ, ನೆನ್ನೆ ಆಹಾರ ಮೇಳಗ್ ಹೋಗಿದ್ದಾಗನು ಮಿನಿಮಮ್ ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ಮಕ್ಳು ಅದೇ ತರನೇ ಮಿಸ್ ಆಗಿದ್ರಂತೆ. ಸೊ ಮಕ್ಕಳ ಕೈನ ಹುಷಾರಾಗಿ ಇಟ್ಕೊಳ್ಳಿ, ಮಕ್ಕಳನ್ನು ತೋರ್ಸಿ ಇಲ್ಲ ಅಂತಲ್ಲ, ಬಟ್ ಕೈ ಬಿಟ್ಟು ಮಕ್ಕಳನ್ನ ಇದ್ ಮಾಡ್ಕೊಳ್ಳೋ ತರ ಮಾಡ್ಕೋಬೇಡಿ. ಇಲ್ಲೂ ಅಷ್ಟೇನೆ, ಈಗ ಒಂದಿಬ್ರು ಮಕ್ಳು ಏಯ್ ಒಂದ್ ಇಬ್ರು ಮಕ್ಳು ಕೂಡ ಅಳ್ತಾ ನಿಂತಿದ್ರು. ಸೊ ಮಕ್ಳ ಕಡೆ ಸ್ವಲ್ಪ ಗಮನ ಇರ್ಲಿ, ನೋಡ್ಕೊಳ್ಳಿ, ಮಕ್ಕಳನ್ನು ನೋಡ್ಕೊಂಡು ನೀವು ಎಂಜಾಯ್ ಮಾಡಿ, ಮಕ್ಳಿಗೂ ಕೂಡ ಎಂಜಾಯ್ ಮಾಡಕ್ ಬಿಡಿ ಅಂತ ಹೇಳ್ತಾ.
ಬರಬೇಕು ಬರಬೇಕು.
ಸೊ ನೋಡ್ತಾ ಇರ್ಬೋದಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದಾರೆ ಅಂತ. ಆದ್ರೂ ನಾನ್ ಕೂಡ ಎಂಜಾಯ್ ಮಾಡಕ್ ಆಗ್ತಾ ಇಲ್ಲ. ಇಲ್ಲಿ ಸೌಂಡ್ ತುಂಬಾನೇ ಕ್ರೌಡ್ ಇದೆ, ಆದ್ರೂ ಕೂಡ ಆದಷ್ಟು ವಾಯ್ಸ್ ಕೊಡಕ್ಕೆ ನಾನ್ ಟ್ರೈ ಮಾಡ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಕೇಳಿಸುತ್ತೋ ಗೊತ್ತಿಲ್ಲ, ಸೌಂಡ್ ಸರಿಯಾಗಿ ಕ್ಲಾರಿಟಿಯಾಗಿ ಬಂದಿಲ್ಲ ಅಂದ್ರೆ ನಾನು ಅದನ್ನ ಬ್ಯಾಕ್ ಸೌಂಡ್ ಕೂಡ ಕೊಟ್ಟಿರ್ತೀನಿ, ಎಕ್ಸ್ಟ್ರಾ ಆಡಿಯೋ ಮಾಡಿರ್ತೀನಿ ನಾನು. ಇಲ್ಲಿ ಎಷ್ಟು ಕೇಳ್ತಿದ್ಯೋ ಅಷ್ಟನ್ನ ನಿಮಗ್ ಕೇಳೋ ಹಾಗೆ ನಾನು ಮಾಡ್ತಾ ಇದ್ದೀನಿ. <laughs> ಬಟ್ಟೆ ನೆನ್ಸ್ಕೋಬೇಡ್ರಿ, ಏಯ್ ಬಟ್ಟೆಗಳಿಲ್ಲ ಹೊಡೆದಾಕ್ಬಿಡ್ತೀನಿ. ಆ
ಏ ಬರೀ ನನ್ನ ತಿರುಗ್ಸು ಸಾಕು, ನೀನು ನೀನ್ ಡ್ಯಾನ್ಸ್ ಆಡ್ಬೇಡ, ಓಕೆನಾ? ಏ ಪ್ಲೀಸ್, ನನ್ಗೊಂದು ಆಸೆ ಇದೆ, ಈಡೇರ್ಸಾ ಪ್ಲೀಸ್.
ಕಟ್ಟು ಸೊಂಟಕ್ಕೆ.
ಅದ್ ಬಾರ ಅಣ್ಣ ಬಾರೋ.
ಅಲ್ಲೋಡು ಮಗಳೇ, ಬಾ ಬಾಪ.
ಇನ್ನು ಆ ಕಡೆ ಐತೆ ನೋಡು.
ಅಲ್ಲಿ ಕಳಿಸ್ತವ್ರ ಕಣಪ್ಪ. ಓಕೆ,
ಆ ಹಿಂಗೆ ಹಿಂಗೆ ಹಿಂಗ್ ಮಾಡ್ಬೇಕು.
ಅಲ್ಲೋಡಿ ಅಲ್ಲೋಡಿ ಹಿಂಗೆ.
Wow,
Wow, so beautiful, marvellous, excellent, fantastic.
ಅಲ್ಲಿ ದೊಡ್ಡ ಕಲ್ಲು, ದೊಡ್ಡ ಕಲ್ಲು.
ಓ, ನನ್ ಮಗಳು ಕತ್ಲೆಯಲ್ಲಿ ಕಣ್ ಕಣ್ಸ್ ಕಾಣಿಸ್ಬಿಡ್ತು ಕಣ್ರೆ. ದೊಡ್ಡ ಕಲ್ಲು ನಾನ್ ನೋಡ್ಲಿಲ್ಲ.
ನನಗೂ ಕಾಣಿಸ್ತು,
ನೀರ್ ಬೆಳಗೈತೆ ಅಂತ ಅಂದ.
ಕಲ್ ಕಾಣಿಸ್ತಾ
ದೊಡ್ಡ ಕಲ್ಲು ಅಂತವಳೆ.
ಏ ಮಸ್ಲೆ ಕಣೆ ಅದು ಲೇ, ಯಾರು ಹೇಳುತ್ತ?
ಏಯ್ ಬಾ ಬಾಪ.
ನಾನು ಅಲ್ಲೆಲ್ಲ ಬರೀ ಮೀ ಫಿಶ್ ಅಂಗಡಿಗಳೇ ಇರೋದಲ್ಲಿ.
ನೀರ್ ಸ್ಮೆಲ್ ಬಾಮೂದು.
ಖಾರ ಐತೆ ಮಗಳೇ.
ಜೊತೆಗೆ ಕರ ಬರ್ತೈತೆ.
ಅಣ್ಣ ಇಲ್ಲಿ ಏಯ್ ಬಪ್ಪ, ಎಂತ ಚಂದ ಉಂಟು ಮೀನು.
ಅಮ್ಮ,
ಆದ್ರೆ ಏನ್ ಮಾಡೋದು?
ಮನೇಲಿ ದೇವ್ರ ಐತಲ್ಲ.
ಸಚಿನ್ ಸಚಿನ್
Thanks ಏನಿದ್ರು ಇವ್ರಿಗೆ, ನಮ್ಮನ್ನ ನೀಟಾಗಿ ಕರ್ಕೊಂಡೋಗಿ ಮೈಸೂರಲ್ಲಿ ಏನಿದೆ ಹೆಂಗಿದೆ ಅಂದ್ಬಿಟ್ಟು ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಎಲ್ಲಾನು ತೋರಿಸ್ಕೊಂಡು ಮೈಸೂರು ಹಿಂಗಿಂಗೆ ಇದೆ ಅಂತ ಇಂಚಿಂಚು ನೀಟಾಗಿ ತೋರ್ಸ್ಕೊಂಡ್ ಬಂದಿದ್ದು ನಮ್ಮ ಬ್ರದರ್.
ಸೇಫ್ ಆಗಿ ಕರ್ಕೊಂಡು ಹೋಗಿ, ಸೇಫ್ ಆಗಿ ಕರ್ಕೊಂಡ್ ಬರ್ತಾರ ಏಕೈಕ ವ್ಯಕ್ತಿ.
ತೋರ್ಸಿದ್ದಕ್ಕೆ thank you.
Good job Dilip Raj.
Six years ಯಾರಾದ್ರೂ ಫ್ರೆಂಡ್ಸ್ಗಳಲ್ಲಿ ತುಂಬಾ ಜಾಸ್ತಿ ವರ್ಷ ಫ್ರೆಂಡ್ಸ್ಗಳಿದ್ರೆ ಯಾರಾದ್ರೂ ಕಮೆಂಟ್ ಮಾಡಿ.
ಅಮ್ಮ ಅಲ್ಲೋಳು ಲೈಟಿಂಗ್, ಅಮ್ಮ ಲೈಟ್ ಐತೆ.
ನಾನಿರೋದು ಇವಳ ಜೊತೆ, ನನ್ನನ್ನ ಆರು ಏಳು ವರ್ಷದಿಂದ ಸಹಿಸ್ಕೊಂಡಿದ್ದಾಳೆ ಅಂದ್ರೆ ಇವಳು ಒಬ್ಳೇನೆ, ಇವಳನ್ನ ಬಿಟ್ರೆ ಇನ್ಯಾರು ಇಲ್ಲ. ಹಾ
ನಾವೆಲ್ಲ ಇಪ್ಪತ್ತ್ ಮೂವತ್ತು ವರ್ಷದಿಂದ ಜೊತೆಗಿರ್ತೀವಿ, ಹೇಳ್ಕೊಂಡಿದ್ರೆ ಹೆಂಗೆ?
ಚೀಪ್ ಮಾಡ್ಬಿಟ್ಟ ನಿನ್ನ.
ಏ ಸೀರಿಯಸ್ ಆಗಿ ನನ್ನ ಸ್ಕೂಲ್ ಫ್ರೆಂಡ್ಸ್ ಆಗ್ಲಿ ಕಾಲೇಜ್ ಫ್ರೆಂಡ್ಸ್ ಆಗ್ಲಿ ನನ್ ಕಾಂಟ್ಯಾಕ್ಟ್ ಅಲ್ಲೂ ಇಲ್ಲ.
ಒಂದೇ ಬಿಯರ ಇಪ್ಪತ್ತು ಜನ ಹಚ್ಕೊಂಡು ಕುಡಿತಾ ಇರ್ತೀವಿ. ಸಿಗರೇಟ್ ನಾಲ್ಕು.
ನಮ್ಗೆ ಇಪ್ಪತ್ತು ಜನ ಐದ್ ಜನ ಎಲ್ಲ ಫ್ರೆಂಡ್ಸ್ ಇಲ್ಲ. ಇರೋಳೆ ಇವಳೊಬ್ಳು. ಊರ್ ಸುತ್ತಕ್ ಹೋಗ್ಬೇಕಾ ನಡಿ ಇವಳ ಜೊತೆಗೆ, ಕಸ ಗುಡ್ಸಕ್ ಹೋಗ್ಬೇಕಾ ನಡಿ ಇವಳ ಜೊತೆಗೆ, ನಾನು ಎಲ್ಲೇ ಹೋದ್ರು ನನ್ ಜೊತೆ ಇವಳು ಬರ್ಬೇಕು ಅಷ್ಟೇ
ಯಾವ ಕಾರ್ಪೊರೇಷನ್ ಕೆಲ್ಸಕ್ಕೆ ಸೇರ್ಕೊಂಡ್ರಿ ನೀವು?
ಆ
ಅಲ್ವಾ? ಅಂದೆ
ಕಾರ್ಪೊರೇಷನ್ ಕೆಲ್ಸಕ್ಕೆ ಯಾವಾಗ ಸೇರ್ಕೊಂಡ್ರಿ? ಕಸ ಗುಡ್ಸ
ಹೇಳಿದ್ದು, ನಾನು ಹೋದ್ಮೇಲೆ ಅವಳು ಬರ್ಲೇಬೇಕು.
ಕಸ ಗುಡ್ಸಕ್ಕೆ ಕಾಂಟ್ರಾಕ್ಟ್ ಕೊಡ್ತೀನಿ ನಾನು.
ಹಾ
ಮೆಟ್ರೋ ರೋಡಲ್ಲೆಲ್ಲ ಕ್ಲೀನ್ ಮಾಡ್ಬಿಡ್ತೀನಿ.
ನೋಡು,
ಇಲ್ಲೇ ಪೋಸ್ಟಿಂಗ್ ಹಾಕಿ ಕೊಟ್ಬಿಡ್ಬೇಕಾರೆ ನೆಮ್ಮದಿಯಾಗಿ.
ಮೈಸೂರಲ್ಲೇ ಯಾವ್ದಾನ ಪೋಸ್ಟ್ ಹಾಕಿಸ್ಕೊಟ್ಬಿಡು ಬಿ ಬಿ ಎಂ ಪಿ ಆಫೀಸಲ್ಲಿ ಕಸ ಗುಡ್ಸ್ಕೊಂಡು ನೆಮ್ಮದಿಯಾಗಿ ಇರ್ತೀವಿ ಮೈಸೂರಲ್ಲಿ ನಾವು. ಯಾವ್ದು? ಓ ಬೆಂಗಳೂರು ಮಾತ್ರ ಬಿ ಬಿ ಎಂ ಪಿನಾ?
ಬೆಂಗಳೂರು ಏನದು?
ಬೃಹತ್ ಬೃಹತ್ ಏಯ್ ಬೃಹತ್ ಮಹಾನಗರ ಸಾರಿಗೆ
ಬೃಹತ್ ಬೆಂಗಳೂರು
ಏ B B ಬರಲ್ವಾ?
B M T C
Bruhat Bengaluru B
B M T C ಅಲ್ಲ,
Bruhat Bengaluru. ನಾನು
B M P.
ಆ ಅಣ್ಣ ಕೇಳ್ತಾರೆ B B M P, B M T C ಅಲ್ಲ.
ಅದನ್ನು ಬಿ
ಹ್ಮ್ ಅಂತೂ ಇಂತೂ
ಹೂವಿನ ಬಾಣದಂತೆ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ.
ಬಾಳದಂತೆ ಯಾರಿಗೋ ಕಾಣದಂತೆ.
ನಾನು ಹೇಳ್ಬೇಕು ಅಮ್ಮಂಗೆ, ಏ ದಿಲೀಪ ಯಾವ್ದೋ ಹುಡುಗಿ ತಾಕೊಂಡು
ಅವ್ರು ಒಂದೊಂದ್ಸಲ ಕುಡ್ಬಿಟ್ಟು ಆಡ್ತಾ ಇರ್ತಾರೆ, ಇವ್ ಯಾವ ಕುಡಿಯೋಣ ಆಡ್ತಾ ಇರ್ತಾರೆ.
ಎಣ್ಣೆಗೆ ತಗೊಂಡು ಹೋಯ್ತದೆ, ಏನ್ ಮಂಗ್ ಮಂಗ್ ಮಂಗ್
ಏ
ಏಯ್ ಗಾಡಿ ಗಾಡಿ
ನಾಚಿಕೆ ಆಗುತ್ತೆ ನನ್ಗೆ. ನಾನ್ ಗಾಡಿ ಲವ್ ಜಾಸ್ತಿ ಆದ್ರೆ ಮನೆ ಒಳಗೆ ಗಾಡಿನ.
ಗಾಡಿ ಗಾಡಿ ಬಿಟ್ಕಿಟ್ಬಿಟ್ಟನು. ಕರಡಿಗೆಲ್ಲ ನಿಲ್ಸೋಕೆ ಯಾವತ್ತೂ ಹೋಗ್ಬಾರ್ದು ರೀ. ಅತ್ಲಾಗೆ ಆ ಹುಡುಗಿ ಇತ್ಲಾಗೆ ಈ ಹುಡುಗಿ ಯಾವತ್ತೂ ಇರಬಾರ್ದು ರೀ.
ಕೆಂಪಾದ ಗೋರಂಟಿ ಹೊಸ ಗೆಳತಿ ಕೆಟ್ಟಿದ್ದಾರೆ ಬೆಳೆಯಾದೆ
ಹೂವಿನ ಬಾಳದಂತೆ
ಒಬ್ಳನ್ನೇ ಲವ್ ಮಾಡಿ
ಲವ್ ಮಾಡಿ
ಚೆನ್ನಾಗಿರಿ.
ಚೆನ್ನಾಗಿರಿ
ಇನ್ನೊಬ್ಳು
ಫೋನ್ ನಂಬರ್ ಇಟ್ಕೊಂಡಿರಿ.
ಕಾಣದಂತೆ.
ಬಂದ ಮೇಲೆ ಬಾಕಿ ಮಾತೇನು? ನಿನ್ ಮೊಬೈಲ್ ಟಾರ್ಚ್ ಆನ್ ಮಾಡು.
ನನ್ನ ಮೊಬೈಲ್ ಒಂದು ಬೊಜ್ಜೋಬಲ್ ಐತೆ.
ಹೇಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.